ಎಷ್ಟೋ ಜನ ಹೆಣ್ಮಕ್ಳು ನಮ್ಮ ಹತ್ರ ಇನ್ನೂರು ರೂಪಾಯಿ ಸೀರೆ ತೊಗೊಂಡೋಗಿ ಲಕ್ಷ ಲಕ್ಷ ದುಡ್ಯಾಕುಂತಾರ್ರಿ. ನೂರ ಐವತ್ತು, ಇನ್ನೂರು, ಇನ್ನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು, ನಾಲ್ನೂರು, ಐದುನೂರು, ಸಾವಿರ, ಐದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಭಾಳ ಇದಾವ್ರಿ ವೆರೈಟಿ. ಎಷ್ಟೋ ಜನ ಹೆಣ್ಮಕ್ಳಿಗೆ ಕಷ್ಟಪಟ್ಟು ದುಡಿಬೇಕು ಅನ್ನೋರಿಗೆ ಈ ವಿಡಿಯೋ ದಾರಿದೀಪವಾಗುತ್ತೆ. ದಯವಿಟ್ಟು ಈ ವಿಡಿಯೋನು ಶೇರ್ ಮಾಡಿ. ಇಲ್ಲಿವರೆಗೂ ಇಷ್ಟು ದೊಡ್ಡ ಸೀರೆ ಅಂಗಡಿ ನೋಡ್ಲಿಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಇದು ಅಲ್ಲಿಂದ ಹಿಡಿದು ಈ ರೋಡಿಗೆ ಟಚ್ ಇದೆ. ಅಂದ್ರೆ ಒಂದೂರ ಮೂವತ್ತು ಫೂಟ್ ರೋಡ್ ಇದೆ ಸರ್. ಇದು ಫುಲ್ ಸೀರೆಯನ್ನು ತುಂಬಿಟ್ಟಿದ್ದೀವಿ ಎಲ್ಲ ಹೋಲ್ಸೇಲ್ ಆಗಿ. ಪೂರ್ತಿ ನೋಡ್ಬೇಕಂದ್ರೆ ನಿಮಗೆ ಒಂದಿನ ಬೇಕು. ನಿಮ್ಮ ಕುಟುಂಬದಲ್ಲಿ ಒಬ್ಬನಾಗಿ ಹೇಳ್ತಾ ಇದ್ದೀನಿ ನಾನು, ಪ್ರತಿ ಮನೆ ಹೆಣ್ಮಕ್ಳು ಸ್ವಾವಲಂಬನೆ ಜೀವನ ನಡೆಸ್ಬೇಕಂತ ಅನ್ಕೊಂಡಿರ್ತೀರಿ. ಆ ಜೀವನ ನಡೆಸ್ಬೇಕಂದ್ರೆ ನೀವು ಬಿಸ್ನೆಸ್ ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು. ಹಂಡ್ರೆಡ್ ಪರ್ಸೆಂಟ್ ಬಿಸ್ನೆಸ್ ಮಾಡ್ಬೇಕಂದ್ರೆ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇರ್ತೈತಿ. S S Muradi Sarees, Khasbag, Margamma Galli, Banashankari temple ಪಕ್ಕದಲ್ಲಿ, ಬೆಳಗಾವಿ. ಮತ್ತು ಈ ವಿಡಿಯೋನು ಪ್ರತಿ ಹೆಣ್ಮಕ್ಳಿಗೂ ಶೇರ್ ಮಾಡಿರಿ. ಎಷ್ಟೋ ಜನ ಹೆಣ್ಮಕ್ಳಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಹಾಯ್ ಹಲೋ ನಮಸ್ಕಾರ ಶರಣ್ರಿ, ಎಸ್ ಎಸ್ ಮೂಡಿ ವತಿಯಿಂದ ನಾವು ಮಾತಾಡ್ತಾ ಇರೋದು. ಬರೀ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ನಮ್ಮ ಹತ್ರ ಹತ್ತು ಸಾವಿರವರೆಗೂ ಸೀರೆ ಇದೆ. ಯಾವ ಥರ ಇರುತ್ತಂತ ನಿಮ್ಗೆ ಸೀರೆ ತೋರಿಸ್ತೀನಿ ಬರ್ರಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸರ್, ಮೊದಲನೇದಾಗಿ ನೂರ ಐವತ್ತು ರೂಪಾಯಿ ಸೀರೆ ತೋರಿಸ್ತಾ ಇದ್ದೀನಿ. ಇಡೀ ಕರ್ನಾಟಕದಲ್ಲಿ ನಮ್ಮ ಬೆಲೆಗೆ ಯಾರು ಕೊಡಲ್ಲ ನಿಮಗೆ. ಒಂದು ಖರ್ಚಿಪ್ ತೊಗೊಳಕ್ಕೆ ಹೋದ್ರೂ ನಿಮ್ಗೆ ನೂರು ರೂಪಾಯಲ್ಲಿ ಸಿಗುತ್ತೆ. ನಾವು ಅಂಥದ್ರಲ್ಲಿ ನೂರ ನೂರ ಐವತ್ತು ರೂಪಾಯಿಗೆ ನಿಮ್ಗೆ ಸೀರೆ ಕೊಡ್ತಾ ಇದ್ದೀವಿ ನೋಡಿ.
ಓಕೆ, ಏನೇನು ಇರುತ್ತೆ ಸರ್ ನೂರೈವತ್ತು ರೂಪಾಯಿ ಸೀರೆ?
ಸರ್, ವಿತ್ ಬ್ಲೌಸ್ ಇರುತ್ತೆ ಸರ್ ಇದು. ಆರಾಮಾಗಿ ನೀವು ಐರಿ ಮಾಡಲಿಕ್ಕೆ ಗಿಫ್ಟಿಂಗ್ ಪರ್ಪಸ್ಸು ಆರಾಮಾಗಿ ತೊಗೋಬೋದು. ಸ್ಮೂತ್ ಇರುತ್ತೆ ನೋಡಿ ಸರ್. ಈ ಥರ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಬಿಸ್ನೆಸ್ಸು ಕಂಟಿನ್ಯೂ ಮಾಡ್ಬೇಕು ಸರ್. ಲೈಫ್ ಟೈಮ್ ಬಿಸ್ನೆಸ್ ಬೇಕು, ಒನ್ ಟೈಮ್ ಬಿಸ್ನೆಸ್ ಬೇಡ. ನಾವು ಆ ಥರ ಕಲರ್ ಹೋಗೋ ಸೀರೆ ಯಾವುದೂ ಇಡಲ್ಲ. ಈ ಥರ ಪ್ರೀಮಿಯಂ ಕ್ವಾಲಿಟಿ ಸೀರೆ ಇಟ್ಟಿರ್ತೀವಿ. ಕೇವಲ ಒಂದೂರ ಐವತ್ತು ರೂಪಾಯಿ ಸರ್ ಇದು ಸ್ಟಾರ್ಟಿಂಗ್ ಪ್ರೈಸು.
ಓಕೆ
ಸರ್, ಇದು ಬಾರ್ಡರ್ ಸೀರೆ ಹೊರಗಡೆ ಹೋದರೆ ಐದುನೂರು ಆರುನೂರು ರೂಪಾಯಿ ಸೇಲ್ ಮಾಡ್ತಾರೆ. ನಮ್ಮಲ್ಲಿ ಬರೀ ಇದು ಎರಡುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ಕೇವಲ ಎರಡುನೂರು ರೂಪಾಯಿ ಸರ್ ಇದು. ಇದು ಹೊರಗಡೆ ಹೋಗಿ ಹಳ್ಳಿಲಿ ಆರಾಮಾಗಿ five hundred to six hundred sale ಮಾಡ್ಬೋದು. ಇದರಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಕಲರ್ಸು, ಡಿಸೈನ್ಸು, ವೆರೈಟೀಸ್ ಬರುತ್ತೆ ಸರ್. ಮತ್ತು ಇದು ಫುಲ್ ಆಲ್ ಓವರ್ ಸಾರಿ ಈ ಥರ ವರ್ಕ್ ಬರುತ್ತೆ. ಕೇವಲ ಇನ್ನೂರು ರೂಪಾಯಿದಲ್ಲಿ ಬಾರ್ಡರ್ ಸೀರೆ ಕೊಡ್ತಾ ಇದ್ದೀವಿ ಸರ್ ಈ ಥರ. ಸರ್ ನೋಡಿ, ಟಿಶ್ಯೂ ಸಿಲ್ಕ್ ಸೀರೆ ಯಾರಾದರೂ ನಿಮಗೆ ಈ ರೇಟಲ್ಲಿ ಕೊಡ್ತಾರಾ? ಕೇವಲ ಮುನ್ನೂರು ರೂಪಾಯಿದಾಗ ಕೊಡ್ತಾ ಇದ್ದೀವಿ ಸರ್ ನಾವು ನಿಮಗೆ. ಇದು ನೀವು ಹೊರಗಡೆ ಎಲ್ಲಾದರೂ ತೊಗೋಬೇಕಂದ್ರೆ ಆರುನೂರು, ಏಳ್ನೂರು, ಎಂಟುನೂರು ಡಿಪೆಂಡ್ ಅಪಾನ್ ಶೋರೂಮ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಈ ಥರ ರಿಚ್ ಪಲ್ಲು ಬರುತ್ತೆ. ಸಾಡಿ ಫುಲ್ ವಿವಿಂಗ್ ಇರುತ್ತೆ, ಯಾವುದೇ ರೀತಿ ಪ್ರಿಂಟೆಡ್ ಇರಲ್ಲ ಸರ್. ಕೇವಲ ಮುನ್ನೂರು ರೂಪಾಯಿದಲ್ಲಿ ಕೊಡ್ತಾ ಇದ್ದೀವಿ.
ಸರ್, ಸಿಂಗ್ ಸಿಂಗಲ್ ಕೊಡ್ತೀರಾ ಇಲ್ಲ ಎಲ್ಲ ಹೋಲ್ಸೇಲ್ ಕೊಡ್ತೀರಾ
ಮೇ ಓನ್ಲಿ ಹೋಲ್ಸೇಲ್ ಇರುತ್ತೆ ಸರ್ ನಮ್ಮದು. ಇಲ್ಲಿ ಹತ್ತರಿಂದ ಇಪ್ಪತ್ತು ಡಿಸೈನ್ಸು, ಕಲರ್ಸು, ವೆರೈಟೀಸ್ ಬರುತ್ತೆ ಸರ್. ಈ ಥರ ಬಂಡಲ್ ಟು ಬಂಡಲ್ ತೊಗೋಬೇಕು, ಸಿಂಗಲ್ ಪೀಸ್ ಕೊಡಲ್ಲ ಸರ್ ನಾವು. ಓನ್ಲಿ ಹೋಲ್ಸೇಲ್ ಆಗಿರುತ್ತದೆ ಸರ್.
ಸರ್?
ವಿಡಿಯೋದಲ್ಲಿ ಇಷ್ಟು ಮಾತ್ರ ತೋರಿಸ್ತಾ ಇದ್ದೀವಿ. ಸಾರಿ ಎಲ್ಲ ನಮ್ಮ ಅಂಗಡಿಗೆ ಬಂದು ವಿಸಿಟ್ ಮಾಡ್ಬೇಕ್ರಿ. ಎಲ್ಲ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ಅದಕ್ಕೆ ಅಂಗಡಿಗೆ ಬಂದು ವಿಸಿಟ್ ಮಾಡಿರಿ ಸರ್. ಈ ಸೀರೆ ನೋಡಿ, ಕೇವಲ ಮುನ್ನೂರ ಐವತ್ತು ರೂಪಾಯಿ ಸರ್ ಇದು. ವಿತ್ ಬಾಕ್ಸ್ ಸೀರೆ, ವಿತ್ ಬಾಕ್ಸ್ ಬರುತ್ತೆ ಇದು. ಕೇವಲ ಮುನ್ನೂರ ಐವತ್ತು ರೂಪಾಯಿ ಸರ್. ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಈ ಸೀರೆ ಕೇವಲ ಮುನ್ನೂರ ಐವತ್ತು ರೂಪಾಯಿ ಅಂದ್ರೆ ನಂಬ್ತೀರೇನ್ರಿ ನೀವು?
ಕೇವಲ ಮುನ್ನೂರ ಐವತ್ತು ರೂಪಾಯಿಗೆ ಸೀರೆ ಕೊಡತ್ತೇವೆ ಇದನ್ನು. ಈ ಥರ ಪಟ್ಟು ಸಿಲ್ಕ್ ಸೀರೆ ಇದು. ಈ ಥರ ಸಾರಿ ಫುಲ್ಲು ವಿವಿಂಗ್ ಇರುತ್ತೆ, ಯಾವುದೇ ರೀತಿ ಪ್ರಿಂಟೆಡ್ ಇರಲ್ಲ. ಈ ಥರ ಕಾಪರ್ ಜರೀಲಿ ಬರುತ್ತೆ. ಅಪೋಸಿಟ್ ಸೆರಗ್ ಬರುತ್ತೆ ರೀ, ಅಪೋಸಿಟ್ ಬ್ಲೌಸ್ ಬರುತ್ತೆ. ನಿಮಗೆ ಆರಾಮಾಗಿ ಆಯರಿ ಮಾಡಲಿಕ್ಕೆ, ಮನೇಲಿ ಬಿಸ್ನೆಸ್ ಮಾಡಲಿಕ್ಕೆ ನಮ್ಮ ಎಸ್ ಎಸ್ ಮುರುಡಿ ಸಾರೀಸ್ ಹೇಳಿ ಮಾಡಿಸಿದ ಜಾಗ.
ಸರ್, ಇದನ್ನು ತೊಗೊಂಡೋಗಿ ಎಷ್ಟು ಸೇಲ್ ಮಾಡ್ಬೋದು ಅವರು?
Sir, six hundred, seven hundred, eight hundred depend upon showroom sir. Sir, ಈ ಸೀರೆ ನೋಡಿ, ವರ್ಲ್ಡ್ ಫೇಮಸ್ ಚಂದ್ರಾಮ್ ಚಿಕ್ಕಿ ಸೀರೆ ಕೇವಲ ಮುನ್ನೂರು ರೂಪಾಯಿ ಕೊಡತ್ತೀವಿ ನಾವು ಎಸ್ ಎಸ್ ಮುಡಿ ಸಾರೀಸಲ್ಲಿ. ಇದರಲ್ಲಿ ಇಪ್ಪತ್ತರಿಂದ ಮೂವತ್ತು ಕಲರ್ಸು, ಡಿಸೈನ್ಸು, ವೆರೈಟೀಸ್ ಅದಾವ. ನಮ್ಮಲ್ಲಿ ನಿಮಗೆ ಯಾರೂ ಕೊಡೋಕೆ ಸಾಧ್ಯನೇ ಇಲ್ಲ ರೀ. ಫುಲ್ ಈ ಥರ ಸಾಡಿ ಫುಲ್ ವಿವಿಂಗ್ ಬರುತ್ತೆ, ಯಾವುದೇ ರೀತಿ ಪ್ರಿಂಟೆಡ್ ಇರಲ್ಲ. ಈ ಥರ ಅಪೋಸಿಟ್ ಬ್ಲೌಸು, ಅಪೋಸಿಟ್ ಪಲ್ಲು ಬರುತ್ತೆ. ಉಟ್ಕೊಂಡ್ರೆ ಹಂಗೆ ಜುಮ್ ಅಂತ ಕಾಣ್ತೀರಾ ಸರ್. ಈ ಥರ ಸಾರಿ ನೋಡ್ರಿ, ಕೇವಲ ಮುನ್ನೂರ ಐವತ್ತು ರೂಪಾಯಿ ರೀ ಇದು. ನೋಡ್ರಿ, ಇದರಲ್ಲಿ ಹದಿನೈದರಿಂದ ಇಪ್ಪತ್ತು ಕಲರ್ಸು, ಡಿಸೈನ್ಸು, ವೆರೈಟೀಸ್ ಭಾಳ ಕೆಟ್ಟ ಅದಾವ ರೀ. ಬಂದು ನಮ್ಮ ಅಂಗಡಿ ವಿಸಿಟ್ ಮಾಡಿರಿ, ಎಸ್ ಎಸ್ ಮುಡಿ ಸಾರೀಸ್ ಒಂದ್ಸಲ.
ಜನ ಕಮ್ಮಿ ರೇಟ್ ಅಂತ ಸೂರತ್ ಯಾಕೆ ಹೋಗ್ತಾರೆ ಸರ್?
ಹ್ಞೂ
ನೀವು ಇಷ್ಟು ಕಮ್ಮಿಗೆ ಹೇಳ್ತಾ ಇದ್ದೀರಲ್ಲ.
ಸರ್, ನಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದ್ರಿಂದ ನಿಮಗೆ ಅತಿ ಕಡಿಮೆ ಅಂದರೆ ತಯಾರಿಕಾ ಬೆಲೆಯಲ್ಲಿ ಸಿಗ್ತಾ ಇದಾವೆ ರೀ ಸರ್ ಸೀರೆ.
ಎಲ್ಲೆಲ್ಲಿಂದ ಬಂದು ತಂದು ಬಿಸ್ನೆಸ್ ಮಾಡ್ತಾವ್ರೆ
All over Karnataka up to ಕೇರಳವರೆಗೂ ಬಂದು ಹೋಗ್ತಾರೆ ನಮ್ಮ ಹತ್ರ. ಕರ್ನಾಟಕದಲ್ಲಿರೋ ಎಲ್ಲ ಹೆಣ್ಮಕ್ಳು ಯಾರು ತಾವ ಸ್ವತಃ ಅಂದರೆ ತಾವ ಸ್ವತಃ ದುಡಿದು ಮುಂದೆ ಅಂದರೆ ಮುಂದೆ ಬರ್ಬೇಕಂತೇಳಿ ವಿಚಾರ ಮಾಡಿರಲ್ರಿ, ಅವರ ಈ ವಿಡಿಯೋನ ಕಂಟಿನ್ಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೇವಲ ಐದು ಸಾವಿರ ರೂಪಾಯಿ ನೀವು ಏನು ಸಕ್ಕರೆ ಡಬ್ಬಿ ಮತ್ತು ಸಾಸಿವೆ ಡಬ್ಬಿಯಾಗ ಏನೇನು ಐದು ಸಾವಿರ ರೂಪಾಯಿ ಕೂಡಿಟ್ಟಿರ್ತಿರಲ್ಲ, ಅದನ್ನು ತೊಗೊಂಬರ್ರಿ. ಪ್ರತಿ ತಿಂಗಳು ಮೂವತ್ತು ಸಾವಿರ ನೀವು ಆರಾಮಾಗಿ ಹಂಡ್ರೆಡ್ ಪರ್ಸೆಂಟಲ್ಲಿ ದುಡಿಬೋದು ಸರ್. ಇದು ಕೇವಲ ನಿಮಗೆ ಮುನ್ನೂರು ರೂಪಾಯಿದಲ್ಲಿ ಕೊಡ್ತಾ ಇದ್ದೀವಿ. ಆರಾಮಾಗಿ ನೀವು ಐದುನೂರು ಆರುನೂರು ರೂಪಾಯಿಗೆ ಸೇಲ್ ಮಾಡ್ಬೋದು. ಒಂದು ಸೀರೆಗೆ ಮುನ್ನೂರು ರೂಪಾಯಿ ಲಾಭ ಅಂದ್ರೂ ದಿವಸ ಒಂದು ಹತ್ತು ಸೀರೆ ಮಾರಿದ್ರೆ ಮೂರು ಸಾವಿರ ಆಯಿತು. ಮಂತ್ಲಿ ಎಷ್ಟಾಯಿತು ನೀವೇ ಲೆಕ್ಕ ಹಾಕಿ ಸರ್ ಅದು.
ಬಿಸ್ನೆಸ್ ಮಾಡೋ ಲೇಡೀಸು ಸೂರತ್ಗೆ ಹೋಗಿ ಕಮ್ಮಿಗೆ ತರ್ತೀವಿ ಅಂತಾರೆ, ನಿಮ್ಮ ಹತ್ರ ಯಾಕೆ ಬರಬೇಕು?
ಸರ್, ಸೂರತ್ ಹೋದರೆ ಹೆಂಗಾಗುತ್ತೆ ಅಂದರೆ ಡ್ಯಾಮೇಜ್ ಸೀರೆ ಇದ್ರೆ ಅವ್ರು ವಾಪಸ್ ತೊಗೊಳಲ್ಲ ಒಂದೇ ಮಾತ್ರಿ. ನಾವು ಮತ್ತೆ ಇಲ್ಲೇ ಕರ್ನಾಟಕದಲ್ಲೇ ಇಲ್ಲೇ ಇಲ್ಲೇ ಬೆಳಗಾವದಲ್ಲೇ ಇರ್ತೀವಿ ರೀ. ಆರಾಮಾಗಿ ಬಂದು ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ. ನೀವು ನಮ್ಮ ಹತ್ರ ಒಂದು ವರ್ಷ ವಾರಂಟಿ ಕೊಡ್ತೀವಿ ಸರ್. ಯಾವುದೇ ರೀತಿ ಡ್ಯಾಮೇಜ್ ಇರಲಿ, ಕಲರ್ ಹೋಗಲಿ, ಏನೇ ಆಗಲಿ ನಾವು ವಾಪಸ್ ತೊಗೋತೀವಿ ರೀ ಸರ್. ಸರ್, ನಮ್ಮ ಹತ್ರ ಹೆಂಗಿದೆ ಅಂದರೆ ಬರೀ ಐದು ಸಾವಿರ ರೂಪಾಯಿ ಬಂಡವಾಳ ಹಾಕಲಿ ಸಾಕು. ಬರೀ ಒಂದು ಎರಡು ದಿವಸ ಅವ್ರ ಮನೇಲಿ ಇಟ್ಟು ಸೇಲ್ ಮಾಡಿದ್ರೆ ಅಂತ ತಿಳ್ಕೊರಿ, ಆಮೇಲೆ ಅವರ ಐವತ್ತು ಸಾವಿರ ತೊಗೊಂಬಂದು ಬಂಡವಾಳ ಹಾಕ್ತಾರೆ. ಆ ಥರ ನಾವು ಅವರಿಗೆ ಸ್ಟಡಿ ಮಾಡ್ತೀವಿ
ಈಗ ಈ ವಿಡಿಯೋ ನೋಡೋಂಥ ಹೆಣ್ಮಕ್ಳು ಐದು ಸಾವಿರ ರೂಪಾಯಿ ಇರುತ್ತೆ, ಅವ್ರು ನಿಮ್ಮನ್ನು ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು, ಹೇಗೆ ಹೆಲ್ಪ್ ಮಾಡ್ತೀರಾ?
ಸರ್. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಡಿಯೋದಲ್ಲಿ, ಕಾಂಟ್ಯಾಕ್ಟ್ ಮಾಡಬೇಕು. ಆಮೇಲೆ ಬಂದು ಜಾಸ್ತಿ ಒಂದ್ಸಲ ಫಸ್ಟ್ ಟೈಮ್ ನಮ್ಮ ಅಂಗಡಿಗೆ ಬಂದು ವಿಸಿಟ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ಬಿಡ್ತೈತೆ ರೀ. ಆಮೇಲೆ ಅವ್ರಿಗೆ ಮುನ್ನೂರು ರೂಪಾಯಿದ್ದು, ಎರಡುನೂರು ರೂಪಾಯಿದ್ದು ಆ ಥರ ಎಲ್ಲ ಟೈಪ್ ಸೀರೆ ಕೊಡ್ತೀವಿ, ಎಲ್ಲ ವೆರೈಟಿ ಸೀರೆ ಕೊಡ್ತೀವಿ ರೀ. ಆರಾಮಾಗಿ ಸೇಲ್ ಮಾಡೋಕೆ ನಾವು ಸಪೋರ್ಟನ್ನು ಮಾಡ್ತೀವಿ. ಯಾವ ಥರ ಮಾಡಬೇಕು ಅದನ್ನು ನಾವು ಹೇಳಿನೂ ಕೊಡ್ತೀವಿ ಅವರಿಗೆ. ಒಂದ್ಸಲ ಬಂದು ವಿಸಿಟ್ ಮಾಡಿದ್ರೆ ತಿಳ್ಕೊರಿ, ಅವ್ರಿಗೆ ಗುರ್ತಾಗ್ಬಿಡ್ತೈತಿ ಯಾವ ಟೈಪ್ ಮಾರಬೇಕು ಏನು ಅಂತೇಳಿ. ಮತ್ತು ಒಂದು ವರ್ಷ ವಾರಂಟಿ ಇರ್ತೈತೆ ರೀ. ಏನಾದರೂ ಸೇಲ್ ಆಗಲಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ ನಾವು. ನಮ್ಮ ಅಂಗಡಿ ಬಂದುಬಿಟ್ಟು ಎಸ್ ಎಸ್ ಮೂಡಿ ಸಾರೀಸ್, ಕಾಸ್ಬಾಗ್, ಮರ್ಗಮ್ಮಗಲ್ಲಿ, ಬನಶಂಕರಿ ಟೆಂಪಲ್ ಪಕ್ಕದಲ್ಲಿ, ಬೆಳಗಾವಿಲಿ. ಬಸ್ ಸ್ಟ್ಯಾಂಡಿಂದ ಎರಡು ಕಿಲೋಮೀಟರ್ ಆಗುತ್ತೆ, ರೈಲ್ವೆ ಸ್ಟೇಷನಿಂದ ಮೂರು ಕಿಲೋಮೀಟರ್ ಆಗುತ್ತೆ. ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳ್ಸಿದ್ರೆ ಅಡ್ರೆಸ್ಸು ಲೊಕೇಶನ್ ಬಂದ್ಬಿಡುತ್ತೆ.